ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Swift car ಗಾಡಿ ಕಳ್ಸಿಕೊಟ್ಟಿದ್ದಾರೆ, ವೈಟ್ ಬೋರ್ಡು.
ಹಾಂ, ಹೌದು.
ಏನೈತ್ರಿ ಮಾಡಲ್ಲು?
ಸರ್, ಅದು 2015.
2015 ಮಾಡಲ್ ಐತ್ರಿ?
15 ಎಂಡಿಂಗು, ಹ್ಞೂ, 11ನೇ ತಿಂಗಳು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಸರ್, ನಾನು ಐದನೇ ಓನರು.
ಗಾಡಿ ತೊಗೊಳೋರು 600 ಆಗ್ತಾರೆ.
ಆರನೇ ಓನರ್.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ಅದು 68 ಚಿಲ್ಲರೆ ಹೊಡಿತು, 70,000 ಒಳಗಡೆ.
ಓಕೆ, 70,000 ಒಳಗಡೆ ರನ್ನಿಂಗ್ ಓಡಿರೋದು genuine running, showroom record ಐತ್ರಿ?
Sir, genuine running, showroom record ಏನಿಲ್ಲ, ಬಟ್ ಜೆನ್ಯೂನ್ ಮೀಟ್ರ್ ಓಡ್ತಾ ರನ್ನಿಂಗ್ ಇದೆ.
ಓಕೆ, ಶೋರೂಮ್ ರೆಕಾರ್ಡ್ ಏನಿಲ್ಲ, ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದಾರೆ?
ಹೊರಗಡೆ ಮಾಡುತ್ತೆ, ಹೌದು.
ಇನ್ನು ಟೈರ್ condition ಎಲ್ಲ ನೋಡೋದಾದ್ರೆ ಫ್ರಂಟ್ ಸೈಡ್ದು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಫ್ರಂಟು ಒಂದು 70% ಇದ್ದಾವೆ.
ಓಕೆ.
ಬ್ಯಾಕೆಲ್ಲ 60-65 ಇದ್ದಾವೆ. ಎಲ್ಲ ಒಂದು ಎಲ್ಲ ನಾಲ್ಕು ಸೇರಿ ಒಂದು 70% ಇದ್ದಾವೆ.
ಹೌದಾ?
ಹ್ಞೂ.
ಇನ್ನು ಇಂಜನ್ condition ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್?
ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ, ಯಾವುದೋ ಡೆಂಟ್ ಸ್ಕ್ರ್ಯಾಚು ಏನಿಲ್ಲ.
ಓಕೆ, ಇಂಜನ್ ಬಂದುಬಿಟ್ಟು ಶೋಲ್ಡ್ ಇಂಜನ್ ಐತ್ರೋ ಏನು ಆಲ್ರೆಡಿ ಕೆಲಸ ಆಗೈತೆ ರೀ?
ಇಲ್ಲ ಸರ್, ಸೋಲ್ಡ್ ಇಂಜಿನ್, ಬಿಚ್ಚಿಲ್ಲ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಸರ್, ಗಾಡಿ ಮೇಲೆ ಏನೇನು ತೊಂದರೆ ಇಲ್ಲ ಸರ್, ಕೇಸಸ್ ಆಗಲಿ ಇದಾಗಲಿ ಯಾವುದೇನು ತೊಂದರೆ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಕ್ಲಿಯರ್ ಆಗಿದೆ.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಬರುತ್ತೆ, ಡೀಸೆಲ್ ಆದ್ದರಿಂದ 23-24 ಬರುತ್ತೆ ಸರ್ ಅದು.
ಹೌದಾ?
20ರ ಮೇಲೆ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದರೆ ಫೀಚರ್ಸ್ ಏನೇನು ಐತ್ರಿ ಒಳಗಡೆ?
ಸರ್, ಟಾಪ್ ಎಂಡು ಎಲ್ಲ ಇದೆ, ಪವರ್ ವಿಂಡೋ, back wiper, touch screen ಎಲ್ಲ ಇದೆ, ಚೆನ್ನಾಗಿದೆ, ಟಾಪ್ ಎಂಡ್ ಅದು.
ಓಕೆ, ಫೋರ್ ಡೋರ್ನು ಫೋರ್ ವಿಂಡೋ ಬರುತ್ತೆ ಇದಕ್ಕೆ?
ನಾಲ್ಕು ನಾಲ್ಕು.
ಓಕೆ, ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system, central lock.
ಎಲ್ಲ ರನ್ನಿಂಗ್ ಇದೆ ಸರ್, ಯಾವುದೂ ಡ್ಯಾಮೇಜ್ ಇಲ್ಲ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಎಲ್ಲ ಕೂಡ ಕರೆಕ್ಟಾಗಿ ಇಟ್ಟಿದ್ದೀರಾ?
ರನ್ನಿಂಗ್ ರನ್ನಿಂಗ್ ಇದೆ.
ಇನ್ನು Documents ಎಲ್ಲ ನೋಡೋದಾದ್ರೆ FC insurance ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಅದು 15 ಮಾಡಲು ಇನ್ನಿದೆ ಸರ್ ಅಲ್ಲಿಗೆ.
ಇನ್ನೂ ಇದೆ.
Okay, FC okay. Insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ನೊಂದು 6 ತಿಂಗಳಿಂದ ಇನ್ಸೂರೆನ್ಸ್ ಇದೆ.
ಹೌದಾ?
FC ಬಂದು 30ರವರೆಗೂ ಇದೆ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸರ್, ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ.
ಹ್ಞೂ ಹ್ಞೂ
ಸರ್, ಅದು ಮ್ಯಾಗ್ ವೀಲು, ಹ್ಞೂ, ಮ್ಯಾಗ್ ವೀಲ್ ಅದು ಅದರಲ್ಲೇ ಇತ್ತು. ಮ್ಯಾಗ್ ವೀಲೆಲ್ಲ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಚೆನ್ನಾಗಿದೆ. ಸೀಟ್ ಕವರ್ ಹಾಕ್ಸಿದ್ದೀವಿ.
ಕಂಪನಿ ಫಿಟೆಡ್ ಏನು ಕಂಪನಿ ಫಿಟೆಡ್ ಏನೈತೆ ಅದೆಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಹಾಂ, ಎಲ್ಲ ಇದೆ. ಸೀಟ್ ಕವರ್ ಒಂದು ಹೊಸದು ಹಾಕ್ಸಿದ್ದು ಅಷ್ಟೇ.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಕೆಲಸ ಏನಿಲ್ಲ ಸರ್, ಅಷ್ಟೇ ಕೆಲಸ, ₹1 ಕೆಲಸ ಇಲ್ಲ ಗಾಡೀಲಿ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದೊಂದು 3.80 ಹೇಳ್ತೀವಿ.
3,80,000?
ಹೌದು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಒಂದು 5,000.
ಮಾಡಲ್ ಬಂದುಬಿಟ್ಟು 2015 ಮಾಡಲು, ತಾವು ಆಲ್ರೆಡಿ ಐದು ಓನರ್ ಆಗಿದ್ದಾರೆ. ಗಾಡಿ ತೊಗೊಳೋರು ಕೂಡ ಆರನೇ ಓನರ್ ಆಗ್ತಾರೆ.
ಹೌದು.
ಇವಾಗ 3,80,000 ಹೇಳತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ₹5,000 ನೆಗೋಷಿಯಬಲ್ ಮಾಡಿದ್ರು ಕೂಡ 3,75,000 ಗಾಡಿ ಕೊಡ್ತೀರಾ?
ಅಷ್ಟೇ ಸರ್, ಅಷ್ಟೇ ಫೈನಲ್.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಇದರಲ್ಲಿ ಕೂಡ?
ಇಲ್ಲ ಸರ್, ಅಷ್ಟೇ. ನೋಡೋಣ, ಆನ್ ಟೇಬಲ್ ಬರಲಿ, ನೋಡೋಣ.
ನೋಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ಅದು ಕೊರಟಗೆರೆ, ಮಧುಗಿರಿ ಜಿಲ್ಲೆ. ಕೊರಟಗೆರೆ ತಾಲೂಕು ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ, ಇದನ್ನೇ ಹಾಕಿ, ತೊಂದರೆ ಇಲ್ಲ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
Okay okay sir, okay.
Okay, thanks sir.